Melukote ಧನುಷ್ಕೊಟಿ ಹತ್ರ ಬಂದೀನಿ. ಬಟ್ ಇಲ್ಲಿ ಟೈಮ್ ಬಂದು 10 ಗಂಟೆ ಅಲ್ಲಾಗ ಬಂದಿದೆ. ಬಟ್ ಯಾರೂ ಪಾರ್ಕಿಂಗ್ ಏರಿಯಾದಲ್ಲಿ ಯಾರೂ ಜನ ಕಾಣಿಸುವಂತಿಲ್ಲ. ನಾನು ಯಾಕೋ ಗಾಡಿ ಅನ್ಸೇಫ್ ಅನ್ಸಕತ್ತಿಲ್ಲಿ. ಸೊ ಇಲ್ಲೇ ಮೇಲೆ ಪೂರ್ತಿ ಧನುಷ್ಕೊಟಿ ತನಕ ಹೋಗಿ ಬರೋಕ್ಕೇನಾಗಲ್ಲ, ಸ್ವಲ್ಪ ಅಲ್ಲೇ ಮೇಲೆ ಹಬ್ಬಿಟ್ಟು ನೋಡ್ತೀನಿ ಯಾವ ಥರ ಇದೆ ಅಂತೇಳಿ. ಸಖತ್ತಾಗಿದೆ view point ಧನುಷ್ಕೊಟಿ ಅಂತೇಳಿ. ಬಟ್ ನನಗೆ ಅಲ್ಲಿ ಪೂರ್ತಿ ಹಬ್ಬಿ ಹೋಗಿ ಬರಲ್ಲ, ಅದು ಆಚೆಗಡೆ ಹಿಂದ್ಗಡೆ ಹೋಗ್ಬೇಕು ಅನ್ಸುತ್ತೆ ಮೇ ಬಿ ಫುಲ್ಲು. ಬಟ್ ಜನ ಎಲ್ಲ ಯಾರೊಬ್ಬರು ಇಲ್ಲ ಇಲ್ಲಿ, ನಾನೊಬ್ಬನೇ ಬಂದಿರೋದು ಇಲ್ಲಿ ಸದ್ಯಕ್ಕೆ. ನೋಡಪ್ಪ, ಹೆಲ್ಮೆಟ್ ಹಾಕೊಂಡು ಹಬ್ತಾಯಿದ್ದೀನಿ, ದಮ್ ಹತ್ತಾಗಪ್ಪ. ಯಾರೊಬ್ಬರು ಇಲ್ಲ, ಸಖತ್ತಾಗಿದೆ view point ಮಾತ್ರ. ಇಲ್ಲಿ ಮೇಲಿಂದ ಶ್ರವಣ ಬೆಳಗೊಳ ಅಲ್ಲೆಲ್ಲ ಕಾಣಿಸುತ್ತೆ, ಬಟ್ ದೂರ ವಿಸಿಬಲ್ ಕಾಣಲ್ಲ. ಅಪ್ಪ. ಸೊ ಒಂದು ಸದ್ಯಕ್ಕೆ ಇಷ್ಟೇ ಸಾಕು. ಭಯ ಆಗ್ತದೆ ಅಲ್ಲಿ ಹೋಗ್ಲಿಕ್ಕೆ, ಭಯ ಆಗ್ತದೆ. ಯಾಕಂತಂದರೆ ಯಾರೂ ಇಲ್ಲಲ್ಲ, ಯಾರು ಇದ್ದರೆ ಹೋಗ್ಬೋದು, ಒಂದಿಬ್ಬರು ಮೂವರು. ಬಟ್ ನನ್ನ ಗಾಡಿಯಲ್ಲಿ ಪಾರ್ಕ್ ಮಾಡೀನಿ, ನೋಡ್ಬೋದು. ಸಖತ್ತಾಗಿದೆ view point ಮಾತ್ರ. ಅಣ್ಣಗಳು ಬಂದರು, ಯಾರೋ ಬಂದರು ಅನ್ಸುತ್ತೆ. ಯಾರು ಭಯ ಆಗಕತ್ತದ ಅಂತ ಇಂತ ಒಬ್ಬರು ಬಂದರು. ಇರಲಿ, ಯಾವುದಕ್ಕೊಂದ್ಸಲ ಒಬ್ಬರು ಯಾರೇ ಬಂದರು ಅಂತಂದರೆ ನೋಡ್ಬೋದು. ಎಲ್ಲೋ ಇದೆ ಅದು ಧನುಷ್ಕೊಟಿ ಅಂತೇಳಿ. ಅಲ್ಲೊಂದು ಲೇಕ್ ಬೇರೆ ಕಾಣ್ತಾಯಿದೆ. ನಾವು ಬಂದ ತಕ್ಷಣ ಇನ್ನೊಬ್ಬರು ಯಾರೋ ಬಂದ್ರಲ್ಲಿ ಪಲ್ಸರಲ್ಲಿ. ಅಂತೂ ಇಂತೂ ನನಗೇನಂದರೆ ಅಲ್ಲಿ ಗಾಡಿ ಹತ್ರ ಯಾರೂ ಇದ್ದಿಲ್ಲ. ಇಲ್ಲೊಂದು ವ್ಯೂ ಟವರ್ ಇದೆ, ಅದು ಹಬ್ಬಿಟ್ಟು ನೋಡೋಣ ಏನೇನಿದೆ. ಮೇ ಬಿ ಧನುಷ್ಕೊಟಿ ಈ ಕಡೆ ಹೋಗ್ಬೇಕು.
ಮುಳ್ಳು ಹಂದಿ, ಚಿರತೆ ಮತ್ತು ಕರಡಿ ಇದೆ ಎಚ್ಚರಿಕೆ. ಒಲ್ ಅಂದರೆ ಇದು ಹಾಕಿಬಿಟ್ರೆ ನಮ್ಮ ಮೀಟ್ರ್ ಆಫ್ ಮಾಡಿಬಿಟ್ರು. ಮೇಲೆ ಹೋಗ್ಬೋದಾ ಅಂತ. ಮೇಲೆ ಹೋದರೆ ಯಾವ ಥರ ಕಾಣಿಸುತ್ತೆ? ಹೋಗ್ಬಿಡೋಣಲ್ಲ, ಅದ್ರಾಗೇನಿದೆ. ಮ್ಯಾಗ ಹೋಗಿ ಹತ್ತಿ ಒಂದು ರೌಂಡ್ ನೋಡ್ಕೊಂಡು ಏನ್ರಿ ಅಲ್ಲಾಡ್ತಾ ಇದೆ ಪೋ ಇದು. ಹನ್ನೊಂದು ರಿವರ್ ಬಂದರೆ ಅಲ್ಲಾಡ್ತದೆ, ಭಯ ಬರುತ್ತಪ್ಪ. ಭಯ ಬರುತ್ತೆ ಇಲ್ಲಿ, ಭಯ ಬರುತ್ತೆ. ಇಲ್ಲಿ ನೋಡಿಲ್ಲಿ, ತಪ್ಪಿ ತಪ್ಪಿ ಆ ಕಡೆ ಕಾಲಿಟ್ಬಿಟ್ರೆ ಕತೆ ಮುಗೀತು ಗೋವಿಂದನೇ. ಇಲ್ಲೆಲ್ಲ ಅಷ್ಟೊಂದು ಕಾಣಿಸಲ್ಲ ಇಲ್ಲಿ. ಅಲ್ಲಿ ಕೆಳಗೆ ಡೌನ್ ಇಳೀತು ಅನ್ಸುತ್ತಲ್ಲ ಅದು.
ಹಾಂ, ಇಲ್ಲೇ ಇಲ್ಲಿಂದನೇ ನೋಡ್ಬೋದು.
ನೀರಿದೆ ಅಂದ್ರಲ್ಲ.
ಬನ್ನಿ, ಇಲ್ಲೇ ಇದೆ ನೋಡಿ, ಇಲ್ಲಿದೆ ನೋಡಿ ಹೇಳಿ.
ಓಕೆ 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 ಓಕೆ, ಇಲ್ಲೇ ಇದೆ. ಹೌದು. ಎಲ್ಲ ಚಾಮುಂಡಿ ಬೆಟ್ಟ, ಕುಂತಿ ಬೆಟ್ಟ ಎಲ್ಲ ಕಾಣಿಸುತ್ತೆ.
ಇಲ್ಲಿ
ಅಲ್ಲಿ ಶ್ರವಣ ಬೆಳಗೊಳ ಬೆಟ್ಟ ಬೇರೆ ಕಾಣುತ್ತೆ ಇಲ್ಲಿಂದ. ಎಲ್ಲ ಗ್ರಾನೈಟ್.
ನಮ್ ಜಾಸ್ತಿ ಅಲ್ಲಣ್ಣ, ಅದಕ್ಕೆ ಗಿಡ ಎಲ್ಲ ಜಾಸ್ತಿ.
ಬಟ್ ಈ ಈ ಈ ಈ ಕಲ್ಲು ಸ್ವಲ್ಪ ಒಂಥರ ಇದು ಪುಡಿ ಪುಡಿ ಆಗುತ್ತೆ.
ಹೌದೌದು.
ಸ್ವಲ್ಪ ಒಂದು ಸ್ವಲ್ಪ ತೂ ತೂ ಹೊಡೆದ್ಬಿಟ್ಟು ಹಾಕ ಇಟ್ಬಿಡು, ಮಳೆಗೆಲ್ಲ ತಾನೇ ಇದಾಗ್ಬಿಡ್ತದ.
ಹಾಂ, ಯಾರು
ಅದೇ ರೀ ಆಲ್ರೆಡಿ.
ಇಲ್ಲೊಬ್ರು ಇರ್ತಾರೆ, ಕಸ ಗುಡಿಸ್ಕೊಂಡು ಇದು ಮಾಡ್ಕೊಂಡು ಇರ್ತಾರೆ.
ಓಕೆ ಓಕೆ ಓಕೆ.
ಬನ್ನಿ ಬನ್ನಿ, ಹೋಗೋಣ ಅದ್ರಲ್ಲಿ.
ನೀರು ಇಷ್ಟು ಬೆಟ್ಟದ ಮ್ಯಾಗ ನೀರು ಐತಲ್ಲ ಅಲ್ಲಿ. ಇದೇನು ಬಾಣ ಹೊಡೆದಿದೆ ಅಂತ ಹೇಳ್ತಾರಲ್ಲ,
ಹ್ಞೂ, ಅಲ್ಲಿ
ರಾಮ ಲಕ್ಷ್ಮಣ.
ರಾಮ.
ಪಾದ ಇಟ್ಟು.
ಹ್ಞೂ,
ಇಂಥ ಬೆಟ್ಟದಾಗೂ ಇಂಥ ಗ್ರಾನೈಟಲ್ಲಿ ನೀರಿದಾವೆ ಅಂದರೆ ಮಳೆ ನೀರು ಬಂದೈತೆ ಅಥವಾ ಇಲ್ಲೇ ಬಂದಿರೋದು ಅದು
ಇಲ್ಲ, ಇದರಿಂದನೇ ಬರೋದು, ಬಂಡೆ ಒಳಗಿಂದ ನೀರು.
ಒಳಗಡೆಯಿಂದನೇ?
ಪ್ರವಾಸ ದಾರಿಯಲ್ಲಿ ಇರುವ ಅನೇಕ ತೀರ್ಥಕ್ಷೇತ್ರಗಳ ಪಾದವನ್ನು ಭೂಮಿಯ ಮೇಲೆ ಶ್ರೀರಾಮ. ಓ, ಇದು ಈ ಥರ.